ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಭಾಷಣ ಮಾಡಿದ್ರೆ ಲಾಭ ಇಲ್ಲ, ಬೆಳೆಸಬೇಕು. ಹೀಗೆ ಬೆಳೆಸೋ ಕೆಲಸವನ್ನು Rashtrotthana ಮಾಡ್ತಾ ಇದೆ. ಯಾರಿಗೆ ಯಾರ ಮನೆಯಲ್ಲಿ ವಾರ್ಷಿಕ ಆದಾಯ ಎರಡು ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅಂತಹ ಮನೆಯ ಮಕ್ಕಳನ್ನು I I T ಮತ್ತು ಎಂ ಬಿ ಬಿ ಎಸ್ ಕಾಲೇಜ್ಗಳಿಗೆ ಕಳಿಸುವ ಕೆಲಸವನ್ನು Rashtrotthana ಬಹಳ ಸಮಯಗಳಿಂದ ಮಾಡ್ತಾ ಇದೆ. ನಿಮ್ಮ ಮಗ ಅಥವಾ ಮಗಳು ಹತ್ತನೇ ಕ್ಲಾಸಲ್ಲಿ ಓದ್ತಾ ಇದ್ರೆ ತಪಸ್ಸನ್ನೋ ಯೋಜನೆಯ ಮೂಲಕ Rashtrotthana ಬಡ ಗಂಡು ಮಕ್ಕಳನ್ನ I I ಟಿಗೆ ಕಳಿಸ್ತಾ ಇದ್ರೆ, ಸಾಧನಾ ಅನ್ನೋ ಒಂದು ಕಾರ್ಯಕ್ರಮದ ಮೂಲಕ ಹೆಣ್ಣು ಮಕ್ಕಳನ್ನ ಎಂ ಬಿ ಬಿ ಎಸ್ ಅಂದರೆ ಡಾಕ್ಟರ್ ಮಾಡ್ತಾ ಇದೆ. ತಪಸ್ಸು ಶುರುವಾಗಿ ಈಗಾಗಲೇ ಹತ್ತು ವರ್ಷ ಆಗಿದೆ. ಈ ಹತ್ತು ವರ್ಷದಲ್ಲಿ ಮುನ್ನೂರ ಅರವತ್ತಾರು ಬಡ ವಿದ್ಯಾರ್ಥಿಗಳು ಉಚಿತವಾಗಿ ಶಿಕ್ಷಣವನ್ನು ಪಡೆದಿದ್ದಾರೆ. ಅದರಲ್ಲಿ ಮೂವತ್ತಾರು ಜನ I I ಟಿಗೆ ಪ್ರವೇಶ ಪಡೆದಿದ್ರೆ ತೊಂಬತ್ತೆರಡು ಜನ ಎನ್ I ಟಿಯಲ್ಲಿ ಸೀಟ್ ಗಳಿಸ್ಕೊಂಡಿದ್ದಾರೆ. ಇನ್ನು ಸಾಧನಾ ಮೂಲಕ ಕಳೆದ ಐದು ವರ್ಷದಲ್ಲಿ ಇನ್ನೂರ ನಲವತ್ತಾರು ಜನ ಹೆಣ್ಣು ಮಕ್ಕಳು ಉಚಿತವಾಗಿ ಶಿಕ್ಷಣವನ್ನು ಪಡೆದಿದ್ದು, ಅದರಲ್ಲಿ ಐವತ್ತೆಂಟು ಜನ ವಿದ್ಯಾರ್ಥಿನಿಯರು ವೈದ್ಯಕೀಯ ಕಾಲೇಜುಗಳಲ್ಲಿ ಸೀಟನ್ನು ಪಡೆದಿದ್ದಾರೆ, ಅಂದ್ರೆ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾರೆ. ನೀವು ಆರ್ಥಿಕವಾಗಿಯೂ ಹಿಂದುಳಿದಿದ್ದು ನಿಮ್ಮ ಮನೆಯಲ್ಲಿ ಹತ್ತನೇ ಕ್ಲಾಸ್ ಓದ್ತಿರುವ ಹುಡುಗ ಇದ್ರೆ ಅಥವಾ ಹುಡುಗಿ ಇದ್ರೆ, ಈ ಬಡ ವಿದ್ಯಾರ್ಥಿಗಳು ಕರ್ನಾಟಕದ ಯಾವುದೇ ಭಾಗದವರಾಗಿರ್ಬೋದು, ಯಾವುದೇ ಜಾತಿಯವರಾಗಿರ್ಬೋದು, ಯಾವುದೇ ಪಂಥದವರಾಗಿರ್ಬೋದು, ನೀವು ಈ ಯೋಜನೆಯ ಫಲಾನುಭವಿಗಳಾಗ್ಬೋದು. ಆದರೆ ಒಂದು ಏನು ಅರ್ಹತೆ ಏನಿರಬೇಕು ಅಂದ್ರೆ, ನಿಮ್ಮ ಮಗ ಅಥವಾ ಮಗಳು ಒಂಬತ್ತನೇ ತರಗತಿಯಲ್ಲಿ ಎಂಬತ್ತೈದು ಪರ್ಸೆಂಟ್ಗೂ ಹೆಚ್ಚು ಅಂಕಗಳನ್ನು ಗಳಿಸಿರ್ಬೇಕು. ಇದು ಒಂದೇ ಕ್ರೈಟೀರಿಯಾ. ಸೊ ನಿಮ್ಮ ಮನೆಯಲ್ಲಿ ಇಂತಹ ಮಕ್ಕಳಿದ್ರೆ ಅಥವಾ ನಿಮಗೆ ಪರಿಚಯದವರು ಯಾರಾದರೂ ಇಂತಹ ಪ್ರತಿಭಾನ್ವಿತ ಬಡ ಮಕ್ಕಳಿದ್ರೆ ಕೆಳಗಡೆ ಕೊಟ್ಟಿರೋ ವೆಬ್ಸೈಟ್ ಮೂಲಕ ಅವರನ್ನ ರಿಜಿಸ್ಟರ್ ಮಾಡ್ಬೋದು. Rashtrotthana ದ ಈ ಒಳ್ಳೆ ಯೋಜನೆಯ ಅವಕಾಶವನ್ನು ಅರ್ಹ ವಿದ್ಯಾರ್ಥಿಗಳಿಗೆ ತಲುಪಿಸೋಣ.